ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಮೃತ್ 2.0 ಪೈಪ್ ಲೈನ್ ಕಾಮಗಾರಿಯಿಂದಾಗಿ ಸಾರ್ವಜನಿಕರಿಗೆ ಆಗ್ತಾ ಇರುವ ತೊಂದರೆಗಳನ್ನು ಸರಿದೂಗಿಸಲು ನೀರಾವರಿ ಇಲಾಖೆ ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಟಾಸ್ಕ್ ಫೋರ್ಸ್ ರಚಿಸಿ ತಿಂಗಳಿಗೊಂದು ಸಭೆಯನ್ನ ಕಡ್ಡಾಯ ನಡೆಸಬೇಕು. ಕೋಟೆಕಾರ್ ಆಯಾಯ ವಾರ್ಡ್ಗಳಿಗೆ ಭೇಟಿ ನೀಡಿ ಕೌನ್ಸಿಲರ್ಗಳೊಂದಿಗೆ ಸಮಾಲೋಚಿಸಿ ಕಾಮಗಾರಿಗಳನ್ನು ನಡೆಸಬೇಕು ಎಂದು ವಿಧಾನಸಭಾಧ್ಯಕ್ಷ ಯು.ಟಿ.ಖಾದರ್ ಹೇಳಿದರು. ಕೋಟೆಕಾರ್ ಪಟ್ಟಣ ಪಂಚಾಯತ್ನಲ್ಲಿ ಬುಧವಾರ ನಡೆಸಿದ ಕುಂದುಕೊರತೆಗಳ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ರಸ್ತೆಗಳನ್ನು ಅಗೆಯೋದನ್ನ ಶೀಘ್ರವೇ ದುರಸ್ತಿಗೊಳಿಸಬೇಕು. ಜನಪ್ರತಿನಿಧಿಗಳ ದೂರವಾಣಿ ಕರೆಗಳಿಗೆ ಸ್ಪಂದಿಸಬೇಕು. ಸುರಕ್ಷಿತ ಕ್ರಮಗಳನ್ನು ಅನುಸರಿಸಿ ಕಾಮಗಾರಿಗಳನ್ನು ನಡೆಸಬೇಕಿದೆ. ಹಲವು ವಾರ್ಡ್ಗಳಲ್ಲಿ ಕೆಲ ಮನೆಗಳನ್ನು ಬಿಟ್ಟು ಮನೆಗಳಿಗೆ ಪೈಪ್ ಲೈನ್ ಹಾಕಲಾಗಿದೆ. ಇದನ್ನ ಆಯಾಯ ವಾರ್ಡ್ಗಳ ಕೌನ್ಸಿಲರ್ಗಳ ಜೊತೆಗೆ ಚರ್ಚಿಸಿ ಪ್ರತಿಯೊಂದು ಮನೆಗೂ ನೀರಿನ ಹಕ್ಕು ಒದಗಿಸಬೇಕಾಗಿರುವುದು ಸ್ಥಳೀಯ ಆಡಳಿತ ಹಾಗೂ ನೀರಾವರಿ ಇಲಾಖೆಯವರ ಜವಾಬ್ದಾರಿಯಾಗಿದೆ. ಯಾವುದೇ ಮನೆಯನ್ನ ತಪ್ಪಿಸದ ರೀತಿಯಲ್ಲಿ ಕಾಮಗಾರಿಗಳನ್ನು ಕೈಗೊಳ್ಳುವಂತೆಯೂ ತುರ್ತಾಗಿ ಗೊಂದಲಗಳನ್ನು ಪರಿಹರಿಸುವ ಉದ್ದೇಶದಿಂದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸೇರಿಕೊಂಡು ನೀರಿನ ವಿಚಾರಕ್ಕೆ ಸಂಬಂಧಿಸಿ ಟಾಸ್ಕ್ ಫೋರ್ಸ್ ರಚಿಸಿಕೊಂಡು ತಿಂಗಳಿಗೆ ಪರಿಶೀಲನೆ ಸಭೆಯನ್ನ ರಚಿಸಬೇಕು ಎಂದು ತಿಳಿಸಿದರು.
ನಂಬರ್ 1, ಎಲ್ಲಿ ಎಲ್ಲಿದೆ ಅಂತ ಗೊತ್ತಿದೆ. ಸೆಕೆಂಡ್, ನೀವು ಪೈಪ್ಲೈನ್ ಹಾಕಿದ್ದನ್ನು ಅಲ್ಲೇ ತನಕ ಮೋಟರಬಲ್ ಆಗಿ ಮಾಡಿ ಒಂದು. ಎರಡನೇದು, ಫೋನ್ ಮಾಡುವಾಗ ಫಸ್ಟ್ ನೀವೆಲ್ಲ ಫೋನ್ ತೆಗೀರಿ. ನೀವು ಒಮ್ಮೆ ತೆಗೆದ್ರು ಪರಿಹಾರಕ್ಕೆ ಮತ್ತೆ ಮತ್ತೆ ಮಾಡೋದಿಲ್ಲ. ಇಲ್ಲ, ಅದೇ ಒಂದು ಕೆಲಸಕ್ಕೆ 10 ಸಲ ನಿಮಗೆ ಕಾಲ್ ಬರ್ತದೆ. ಮತ್ತು 10 ಸಲ ಕಾಲ್ ನೀವು ತೆಗೆದಿದ್ದರೆ ಮತ್ತೆ ನಿಮ್ಗೆ ತೆಗಿಲಿಕ್ಕೆ ಹೆದರಿಕೆ ಆಗ್ತದೆ. ಫೋನ್ ಏನು ಬೈತಾನೆ, ಫೋನ್ ತೆಗಿಲ್ಲ ಅಂತ, ಮತ್ತೆ ನೀವು ತೆಗೆಯುವುದೇ ಇಲ್ಲ ಅಲ್ವಾ? ಮತ್ತು ಅವರು ಕೋಪನ ಮನಸ್ಸಿಟ್ಟುಕೊಂಡು ಸಿಕ್ಕಿದಾಗ ನಿಮಗೆ ಸರಿ ಬೈತಾರೆ. ಫಸ್ಟ್ ಕಾಲ್ ಬಂದು ಪಟ್ಟಪ್ಪ ತೆಗೆದು ಅಲ್ಲಿ ಕೆಲಸ ಮುಗೀತು, ಮತ್ತೆ ಅವ್ರ ಫೋನ್ ಯಾರು ನಿಮಗೆ ಮಾಡಲಿಕ್ಕೆ ಹೋಗುದಿಲ್ಲ. ಒಂದು ಕೆಲಸಕ್ಕೆ 10 ಸಲ ಯಾರು ಕೆಲಸ, ನೀವು ಫಸ್ಟ್ ಕೆಲಸ ಮಾಡಿಬಿಟ್ರೆ ಯಾರು ಮತ್ತೆ ಸಲ ಬರಲಿಕ್ಕೆ ಹೋಗುದಿಲ್ಲ. ಎಲ್ಲರೂ ಕೂಡ ಕರೆಕ್ಟ್ ಫೋನ್ ತೆಗೊಂಡು ನೀವು ಫೋನ್ ರೆಸ್ಪಾಂಡ್ ಮಾಡಿ ಐದರಲ್ಲಿ. ಮೂರನೇದು ಏನಂತ ಹೇಳಿದರೆ, ಭಾಳ ಪ್ರಮುಖವಾಗಿರುವಂಥ ವಿಚಾರ ಏನಂತ ಹೇಳಿದರೆ, ಇವರು ಅಧ್ಯಕ್ಷ ಹೇಳಿದಾಗೆ ಅಲ್ಲಿ ಅಲ್ಲಿ ನೀವು ಅಗೆದು ಅದನ್ನು ಲಾರಿಯಲ್ಲಿ ತಗೊಂಡು ಡರ್ಬಿಸ್ ತಗೊಂಡು ಹೋಗೋದು ಬಿಟ್ಟು ನೀವು ಅಲ್ಲಿ ಲೋಕಲಲ್ಲಿ ಹಾಕಿದರೆ ನಿಮಗೇನು ಮಾಡಬೇಕು? ಗುತ್ತಿಗೆದಾರಿಗೆ ನಾವೇನು ಮಾಡಬೇಕು? ಅದಕ್ಕೆ ಏನು ಮಾಡಿ, ನಾಳೆ ಅಥವಾ ನಾಡಿದ್ದು ನಿಮ್ಮ ಟೈಮ್ ನೋಡಿ, ನೀವು ಕೃಷ್ಣರವರು ಯಾರು ಒಬ್ಬರು ನಿಮ್ಮಿಂದ, ಮತ್ತು ನಿಮಗೆ 3 ಇಂಜಿನಿಯರ್ಗಳು ಯಾರು, ಅಧ್ಯಕ್ಷರು ಮತ್ತು ಯಾರು ಸದಸ್ಯರು ಬರ್ತಾರೆ, ಇಡೀ ಒಂದು ರೌಂಡ್ ಹೊಡೀರಿ. ಎಲ್ಲಿ ಎಲ್ಲ ನೀವು ಪೈಪ್ಲೈನ್ ಹಾಕಿದ್ದೀರಿ ಅಲ್ಲಿ ಎಲ್ಲ ವೆಹಿಕಲಲ್ಲಿ ಒಂದು ರೌಂಡ್ ಹೋಗುದು. ವೆಹಿಕಲಲ್ಲಿ ಎಲ್ಲಿ ಜಂಕ್ಷನ್ ಬೇಕು ಪೈಪ್ಲೈನ್ ಅಲ್ಲಿ ನಿಲ್ಲುವುದು. ಆಗ ನಿಮಗೆ ಯಾವ ಡ್ರೈನಲ್ಲಿ ನೀವು ಕ್ಲೀನ್ ಮಾಡಲಿಲ್ಲ, ಯಾವ ಡ್ರೈನಲ್ಲಿ ಬಾಕಿ ಇದೆ, ಕೆಲಸ ಏನಾಗಿದೆ, ಏನು ಸಮಸ್ಯೆ ಅಂತ ಇಡೀ ನಿಮ್ಮ ಒಂದು ಕೋಟೆಗಾರ ವ್ಯಾಪ್ತಿ ಕಂಪ್ಲೀಟ್ ಒಂದು ಪಿಕ್ಚರ್ ನಿಮಗೆ ಬಂದು ಬಿಡ್ತದೆ. ನಿಮ್ಮ 3 ದಿವಸದಲ್ಲಿ ನೀವು ವೆಹಿಕಲಲ್ಲಿ ಹೋದರೆ ಎಲ್ಲರೂ ಕೂಡ ಆಗ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ನೀವೆಲ್ಲ ಕೂಡ ಅವತ್ತು ಇರಬೇಕು. ಆಗ ಒಂದು ನಿಮ್ಗೆ ಕಂಪ್ಲೀಟ್ ಡೇಟಾ ಸಿಕ್ಕುವಂತ ಅದು ನೀವು ಫಸ್ಟ್ ಮಾಡಿ. ಈಗ ನೀವು ಬೇಗ ಮಳೆಗಾಲ ಬರೋ ಮುಂಚೆ ಎಲ್ಲೆಲ್ಲ ಪೈಪ್ 100% ಆಗಿದೆ, ಅದನ್ನು ಥ್ರೂ ಇದೆ ಅಂತೇಳಿ ನೋಡಿ ಮಳೆಗಾಲ ಮುಂಚೆ ರೆಕ್ಟಿಫೈ ಮಾಡಿ ಆಯ್ತು. ಈಗ ಮತ್ತೆ ನೀವು ಒಂದು ಆದಷ್ಟು ಬೇಗನೆ ನೀವೊಂದು ಎಲ್ಲ 3 ದಿವಸದಲ್ಲಿ, 4 ದಿವಸದಲ್ಲಿ ಇಡೀ ನಿಮ್ಮ ಗ್ರಾಮ ಒಂದು ರೌಂಡು, ಆ ವಾರ್ಡ್ನವರು, ಅಧ್ಯಕ್ಷ, ಸದಸ್ಯರು, ಇಂಜಿನಿಯರ್ಸ್ ಮತ್ತು ನಿಮ್ಮ ಸೂಪರ್ವೈಸರ್ ಮೂರು ಜನ ಕೂಡ ಒಂದು ರೌಂಡ್ ಹೋಗಿ, ಆಗ ನಿಮ್ಗೆ ಕಂಪ್ಲೀಟ್ ಡೇಟಾ ಪಿಕ್ಚರ್ ಸಿಗ್ತದೆ. ಇವತ್ತು ಡೇಟ್ ಎಷ್ಟು? ಸೆಕೆಂಡ್. ಇದು ಯಾವ ತಿಂಗಳು? ಏಪ್ರಿಲ್. ಮೇ 2ಗೆ ಇಲ್ಲಿ ಇನ್ನೊಂದು ಮೀಟಿಂಗ್ ನೀವು ಮಾಡಬೇಕು. ಎವ್ರಿ ಒನ್ ಮಂತ್ ಒಂದು ರಿವ್ಯೂ ಮೀಟಿಂಗ್ ನೀವು ಇಲ್ಲಿ ಮಾಡಲೇಬೇಕು. ಇವತ್ತಿದ್ದಂಥ ಸಮಸ್ಯೆದು ನೆಕ್ಸ್ಟ್ ಮಂತ್ ಬರುವಾಗ ಏನು ಪ್ರೋಗ್ರೆಸ್ ಆಗಿ ಕಂಪ್ಲೀಟ್ ಏನಿತ್ತು, ಏನು ಪ್ರೋಗ್ರೆಸ್ ಆಗಿದೆ ಅಂತೇಳಿ ಪ್ರೋಗ್ರೆಸ್ ರಿಪೋರ್ಟ್ ಕೊಡಬೇಕು.
ಸಭೆಯಲ್ಲಿ ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಸತೀಶ್ ಶೆಟ್ಟಿ, ಮುಖ್ಯಾಧಿಕಾರಿ ಮಾಲಿನಿ, ಉಪಾಧ್ಯಕ್ಷ ಪ್ರವೀಣ್ ಬಗಂಬಿಲ, ಸ್ಥಾಯಿ ಸಮಿತಿ ಅಧ್ಯಕ್ಷ ಉದಯ್ ಕುಮಾರ್ ಶೆಟ್ಟಿ ಸೊಳೆಂಜೀರ್ ಉಪಸ್ಥಿತರಿದ್ದರು. ವಾಟರ್ ಬೋರ್ಡ್ ಎಇಇ ಅಜಯ್ ಸಮಸ್ಯೆಗಳನ್ನು ಆಲಿಸಿದರು.
ಸೈತೇ ಪೋಂಡು ಮಾರೆ.
ಏ ರಕ್ಷಣ್ ಬ್ರೋ, ಈರ್ದಾನೆ ಮೂಲು?
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಈ ಲೊಕೇಶನ್?
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರೆ ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಕ್ಲು ಈತ್ ಕಾಸು ಮಲ್ಪೋರ್, ನಿಕ್ಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ?
ಮೊಬೈಲ್ ದೆಪ್ಪೆರ್ ಉಂಡಿ, ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಕ್ಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಕ್ಲು ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ EMI ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ?
ಮೊಂಡು.
ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇಯ್ತನಂತು ಇನ್ನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ಲಿ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರ ಮಾರೆ ಇಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅತ್ತಿಯೇ.
ಅತ್ತಿಯೇ.
ಮೊಬೈಲ್.
ಮೊಬೈಲ್.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ ಬಲೆ ಬಲೆ. ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತಿ.